ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಿ. ನೆನಪಿರಲಿ, ತಿರುಗಿ ಬರದು ಈ ಕ್ಷಣ. ಜೀವನದಲ್ಲಿ ಪ್ರತಿ ಕ್ಷಣವೂ ಬೆಲೆ ಬಾಳುವಂತಹದೇ. ಈ ಕ್ಷಣ ಕಳೆದು ಹೋದರೆ ಮತ್ತೆ ಬರದು. ವಿಚಿತ್ರವೇನೆಂದರೆ ಕಳೆದ ಕ್ಷಣಕ್ಕೂ ಈ ಕ್ಷಣಕ್ಕೂ ಎಷ್ಟೋ ವ್ಯತ್ಯಾಸವಿರುತ್ತದೆ. ಕಳೆದ ಕ್ಷಣವು ಸಂತೋಷಮಯವಾಗಿರಬಹುದು, ಮರುಕ್ಷಣ ದುಃಖವಾಗಬಹುದು. ಯಾವ ಕ್ಷಣದಲ್ಲಿ ಏನು ನಡೆಯುತ್ತದೆಯೋ ಯಾರೂ ಹೇಳಲಾರರು. ಬೆಳಿಗ್ಗೆ ರುಚಿಕರವಾದ ತಿಂಡಿ ತಿಂದು ಒಳ್ಳೆಯ ಕಾಫಿ ಕುಡಿದು ಸಂತೋಷವಾಗಿದ್ದ ವ್ಯಕ್ತಿ ಮನೆಯ ಹೊಸಿಲು ದಾಟಿದ ತಕ್ಷಣ ಕಾಲು ಜಾರಿ ಕೆಳಗೆ ಬೀಳಬಹುದು, ಬಿದ್ದು ಕಾಲು ಮುರಿದುಕೊಳ್ಳಬಹುದು. ಕೈಯಲ್ಲಿ ಒಂದು ಕಾಸೂ ಇಲ್ಲದೆ ಹಸಿವಿನಿಂದ ನರಳುತ್ತಿದ್ದ ವ್ಯಕ್ತಿಗೆ ಇದ್ದಕ್ಕಿದ್ದಂತೆ ಹಳೆಯ ಗೆಳೆಯ ಸಿಕ್ಕಿ ನಡಿ ತಿಂಡಿ ತಿನ್ನೋಣ ಎಂದು ತಿಂಡಿ ಕೊಡಿಸಬಹುದು ಹೊಟ್ಟೆಯ ತುಂಬ. ಆ ರೀತಿ ಪ್ರತಿಯೊಂದು ಕ್ಷಣವೂ ಹೊಸ ಹೊಸ ಅನುಭವಗಳಾಗಬಹುದು. ನಮ್ಮ ವರ್ತನೆ, ನಡವಳಿಕೆ ಇಷ್ಟೇ. ಬೇರೆಯವರೊಡನೆ ನಮ್ಮ ವ್ಯವಹಾರಗಳು, ಪರಿಸರಗಳು, ಸೋಲು ಗೆಲುವು ಇವೆಲ್ಲವುಗಳ ಅನುಭವ ಸಮೂಹವನ್ನೇ ಕ್ಷಣಗಳು ಎನ್ನುತ್ತಾರೆ ತಿಳಿದವರು. ನಮ್ಮ ಭವಿಷ್ಯತ್ ಹೇಗಿರುತ್ತದೆಯೋ ಹೇಳುತ್ತೇವೆಂದು ಅನೇಕ ಜ್ಯೋತಿಷಿಗಳು ಇದ್ದರು. ಆದರೆ ಪ್ರತಿ ಕ್ಷಣವೂ ಬದಲಾಗುವ ಕಾಲಗತಿಗಳನ್ನು ಎಂತಹ ಜ್ಯೋತಿಷ್ಯನೇ ಆಗಲಿ ಬದಲಾಯಿಸಲು ಸಾಧ್ಯವಿಲ್ಲ. ನಮ್ಮ ಭವಿಷ್ಯತ್ತು ನಾಳೆ ಏನು ಮಾಡುತ್ತೇವೆ ಎಂಬುದರ ಮೇಲಲ್ಲ, ಆದರೆ ಇಂದು ಮಾಡುವ ಕೆಲಸದಿಂದ ಮಾತ್ರವೇ ನಾವು ಇತಿಹಾಸ ನಿರ್ಮಿಸಬಲ್ಲೆವು. ಏಕೆಂದರೆ ಭವಿಷ್ಯತ್ತು ಪ್ರಾರಂಭವಾಗುವುದು ನಾಳೆಯಿಂದಲ್ಲ, ಇಂದಿನಿಂದಲ್ಲ, ಅಲ್ಲಿ ಆ ಕ್ಷಣದಿಂದ ಮಾತ್ರ. ನಾವೆಲ್ಲಿ ಹುಟ್ಟಬೇಕೋ ಎಂದು ಹುಟ್ಟುತ್ತೇವೆಯೋ ಆ ಕ್ಷಣದಿಂದಲೇ ಜೀವನ ಪ್ರಾರಂಭವಾಗುತ್ತದೆ. ಈ ದೇಹದಿಂದ ಜೀವ ಹೊರಟು ಹೋದ ಮೇಲೆ ಆ ಜೀವಿಯ ಕ್ಷಣಗಳು ಅಲ್ಲಿಗೆ ನಿಂತು ಬಿಡುತ್ತವೆ. ಹಾಗಾಗಿಯೇ ಜೀವನ ಎಂದರೆ ಕಾಲಗಮನ ಎಂದು ಹೇಳುತ್ತದೆ ಅವ್ಯಕ್ತೋಪನಿಷತ್ತು. ಜೀವನದ ಪ್ರತಿ ಕ್ಷಣವನ್ನು ನಾವು ಆಸ್ವಾದಿಸಬೇಕು. ಒಳ್ಳೆಯದೇ ಆದರೂ ಕೆಟ್ಟದ್ದೇ ಆದರೂ ಕ್ಷಣಗಳು ಉರುಳುತ್ತಿದ್ದಂತೆ ಅವುಗಳ ಫಲಿತಾಂಶಗಳು ಬದಲಾಗುತ್ತಿರುತ್ತವೆ. ಭವಿಷ್ಯತ್ತಿನ ಬಗ್ಗೆ ಬಣ್ಣ ಬಣ್ಣದ ಕನಸನ್ನು ಕಾಣುವುದು ಇಲ್ಲ, ಹಿಂದೆ ಆಗಿ ಹೋಗಿದ್ದನ್ನು ನೆನೆಸಿಕೊಂಡು ಬಿಡುವುದಲ್ಲ. ಈ ಕ್ಷಣದಲ್ಲಿ ವಿವೇಕಯುತವಾಗಿ ಜೀವಿಸಬೇಕು.
ಹಿಂದಿನ ಕಷ್ಟ ಸುಖಗಳನ್ನು ನೆನೆಸಿಕೊಳ್ಳುವುದೂ ಬೇಡ. ಆ ಕ್ಷಣದಲ್ಲಿ ಲಭಿಸುವ ವರಗಳನ್ನು ಅನುಭವಿಸಬೇಕು. ಕಷ್ಟವಾಗಲಿ ಸುಖವಾಗಲಿ ಪಶ್ಚಾತ್ತಾಪ ಪಡದೆ ಸ್ವೀಕರಿಸಬೇಕು. ಈ ಕ್ಷಣ ನನ್ನದೇ ಎಂದು ಅಂದುಕೊಳ್ಳಬೇಕು. ಏಕೆಂದರೆ ಮುಂದಿನ ಕ್ಷಣ ನಮ್ಮದಾಗದೇ ಹೋಗಬಹುದು. ನಮ್ಮ ಭವಿಷ್ಯತ್ತಿಗಾಗಿ ಮಾಡುವ ಯೋಚನೆಗಳು, ಕನಸುಗಳು, ಗುರಿಗಳು, ಕಾರ್ಯಾಚರಣೆಯ ಕಾರ್ಯಕ್ರಮಗಳು ಯಾವುದನ್ನೇ ಆಗಲಿ ಈ ಕ್ಷಣದಿಂದಲೇ ಪ್ರಾರಂಭಿಸಬೇಕು. ಜ್ವರ ಬಂದರೆ ಔಷಧವನ್ನು ಈ ಕ್ಷಣದಲ್ಲಿಯೇ ಹಾಕಿಕೊಳ್ಳಬೇಕಲ್ಲ. ಮಗಳ ಮದುವೆಯನ್ನು ಮಾಡಬೇಕೆಂದು ಯೋಚಿಸಿದರೆ ಅದರ ಪ್ರಯತ್ನಗಳಿಗೆ ಈ ಕ್ಷಣವೇ ಶುಭಕರ. ಆ ಕ್ಷಣವನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳುತ್ತೇವೋ ಎನ್ನುವುದರ ಮೇಲೆಯೇ ಬರುವ ಕ್ಷಣಗಳು ನಿರ್ಧಾರವಾಗುತ್ತದೆ. ನಿನ್ನೆ ಎನ್ನುವುದು ಕಳೆದು ಹೋಗಿದೆ. ನಾಳೆ ಏನಾಗುತ್ತದೆಯೋ ಊಹಿಸುವುದು ಅಸಾಧ್ಯ. ಹಾಗಾಗಿ ಈ ಕ್ಷಣಗಳೇ ನಮ್ಮ ಬಹುಮಾನ. ಅದನ್ನು ಸಂಪೂರ್ಣವಾಗಿ ಆಸ್ವಾದಿಸಬೇಕು. ಚಿಂತೆ ಮಾಡುವುದರಿಂದ ನಿನ್ನೆಯ ದುಃಖ ದೂರವಾಗದು. ನಾಳೆ ನಡೆಯುವ ಘಟನೆಯ ಬಗ್ಗೆ ಚಿಂತಿಸುವುದರಿಂದ ಅದರಲ್ಲೇನೂ ಬದಲಾವಣೆಯಾಗದು. ಗತಕಾಲಕ್ಕೆ ಭವಿಷ್ಯತ್ ಕಾಲಕ್ಕೆ ಸೇತುವೆ ಈ ಕ್ಷಣ. ಅದು ಈ ಕಾಲ. ನಮ್ಮ ನಮ್ಮ ಹಿಂದೆ ಭೂತಕಾಲವಿದೆ, ನಮ್ಮ ಮುಂದೆ ಭವಿಷ್ಯತ್ ಕಾಲವಿದೆ. ಅದಕ್ಕಾಗಿ ನಾವು ಸಿದ್ಧವಾಗಬೇಕು. ಆದರೆ ಈ ಕ್ಷಣ ನಮ್ಮದು, ಅದರಲ್ಲಿಯೇ ನಾವು ಬದುಕಬೇಕು. ಕ್ಷಣಗಳು ಕಳೆಯುತ್ತಿರುವಂತೆ ಕೆಲವು ಗಂಟೆಗಳೇ ಆಗಿಬಿಡುತ್ತದೆ. ಗಂಟೆಗಳು ದಿನಗಳಾಗುತ್ತವೆ. ಆ ಕಾಲ ಗತಕಾಲವಾಗುತ್ತದೆ. ಹಾಗಾಗಿ ನಾವು ವಿಶ್ರಾಂತಿ ಯಾವಾಗ ತೆಗೆದುಕೊಳ್ಳಬೇಕೆಂದರೆ ಅದಕ್ಕೆ ನಮ್ಮಲ್ಲಿ ಸಮಯವಿಲ್ಲದಾಗಲೇ. ಧನ್ಯವಾದಗಳು.